ಉಪ್ಪಿಟ್ಟು ಮಾಡೋದು ಹೇಳ್ತೀನಿ ನೋಡಿರಿ. ಒಂದು ಸ್ಪೂನು ಇವು ರೀ ಉದ್ದಿನಬ್ಯಾಳೆ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸ್ವೆ, ಒಂದು ಸ್ಪೂನ್ ಶೇಂಗಾ, ಒಂದು ಸ್ಪೂನ್ ಕಡ್ಲೆಬ್ಯಾಳೆ. ಈಗ ಇದಕ್ಕೆ ಒಂದು 4 ಚಮಚೆ 4 ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡಿರಿ. ನೀವು ಹೆಚ್ಚಿಗೂ ಹಾಕ್ಕೊಬೋದು ರೀ. ಈ ಚಮಚೆ ಏನೈತ್ರಿ ದೊಡ್ಡದೈತ್ರಿ, ಅದಕ್ಕೆ ಒಮ್ಮೆ ಹಾಕಿದ್ರೆ ಇದು ಎರಡು ಸ್ಪೂನ್ ಮ್ಯಾಗ ಆಗತ್ತೆ ರೀ ಅದು. ಈಗ ಗ್ಯಾಸ್ ಚಾಲು ಮಾಡ್ತೀನಿ ನೋಡಿರಿ. ಇದಕ್ಕೆ ಏನು ಮಾಡ್ತೀನಿ ರೀ, ಈಗ ರೀ ಪಾವು ಕಿಲೋ ಕೇಸರಿ ರವೆ ತೊಗೊಂಡು ನೋಡಿರಿ. ಈ ಜಾಂಬುದ್ಲೆ ತೊಗೊಂಡ್ರೆ ಇದು ಪಾವು ಕಿಲೋ ಆಗುತ್ತೆ ರೀ ಕೇಸರಿ ರವೆ. ಇದಕ್ಕೆ ಐತಲ್ರಿ ಈಗ ರೀ ಒಂದು ಸಿವುಡು ಉಳ್ಳಾಗಡ್ಡಿ ತಪ್ಲು ರೀ, ಒಂದು ಉಳ್ಳಾಗಡ್ಡಿ ರೀ, ಕೊತ್ತಂಬರಿ, ಕರಿಬೇ, ಒಂದು ಸ್ಪೂನ್ ಉಪ್ಪು, ಒಂದು ಅರ್ಧ ಸ್ಪೂನ್ ಬೆಲ್ಲ, ಒಂದು ಟಮಾಟಿ, ಒಂದು ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪೇಸ್ಟ್. ಇನ್ನು ಉಪ್ಪು ಹಾಕಿ ರುಬ್ಬಿಟ್ಕೊಂಡೀನಿ ರೀ. ಇದು ಹಿಂಗೆ ಒಂದು ಸ್ವಲ್ಪ ಚಟ್ಪಟ್ ಅನ್ಲಿ, ಆಮೇಲೆ ಹಾಕ್ತೀನಿ ರೀ. ಅದಕ್ಕೆ ಒಂದು ತಟ್ಟಗೆ ಲಿಂಬೆಹಣ್ಣು ರೀ. ಈಗ ಉದ್ದಿನಬೇಳೆ ಕೆಂಪಾತ್ರಿ. ಈಗ ಉಳ್ಳಾಗಡ್ಡಿ ತಪ್ಪಲ, ಉಳ್ಳಾಗಡ್ಡಿ ಎರಡು ಹಾಕ್ತೀನಿ ನೋಡಿರಿ. ಉಳ್ಳಾಗಡ್ಡಿ ತಪ್ಪಲದ ಉಪ್ಪಿಟ್ಟು. ಈಗ ಇವನ್ನ ಎಣ್ಣೆ ಕಡ್ಡಾಡ್ತೀನಿ ರೀ ಮೆತ್ತಗಾಗುವರೆಗೆ. ಇದು ಎಷ್ಟು ಎಣ್ಣೆ ಮೆತ್ತಗಾಗುತ್ತೆ ಅಷ್ಟು ರುಚಿ ಬರ್ತರಿ ಉಪ್ಪಿಟ್ಟು. ಯಾವ್ದು ನಾಷ್ಟ ಮಾಡಿರಿ, ಉಳ್ಳಾಗಡ್ಡಿ ಟಮಾಟಿ ಮೆತ್ತಗಾಗ್ಬೇಕು ನೋಡ್ರಿ. ಅವು ಎಣ್ಣೆಯಾಗ ಕುದಿಬೇಕ್ರಿ ಅವು, ಅಂದಾಗ ರುಚಿ ಭಾಳ ಆಗತ್ತೆ ರೀ. ಅವಲಕ್ಕಿ ಇರಲಿ, ಉಪ್ಪಿಟ್ಟು ಇರಲಿ, ಚುರ್ಮರಿ ಸೂಸ್ಲು ಇರಲಿ, ಒಗ್ಗರಣೆ ಅನ್ನ ಇರಲಿ, ಯಾವ್ದಾರ ಒಗ್ಗರಣೆ ಮಾಡ್ತಿರಲ್ಲ, ಈ ಉಳ್ಳಾಗಡ್ಡಿ ಟಮಾಟಿ ಮೆಣ್ಸಿನ್ಕಾಯಿ ಹೆಚ್ಚು ಹಾಕಿದ್ರು ಬರ್ತೈತೆ ರೀ. ಅದನ್ನೂ ಕೆಂಪಾಗ್ಬೇಕು ನೋಡ್ರಿ ಅದ್ರಾಗ. ಈಗ ಟಮಾಟಿ ಹಾಕಿದ್ ನೋಡಿರಿ ಒಂದು, ಇದು ಒಟ್ಟು ಮೆತ್ತಗೆ ಹಣ್ಣು ಆಗ್ಬೇಕು ನೋಡಿರಿ. ಅಂದಾಗ ರುಚಿ ಭಾಳ ಆಗತ್ತೆ ರೀ ನಾಷ್ಟ. ಮತ್ತೇನಿಲ್ಲ ರೀ ಇದ್ರೊಳಗೆ. ಈಗ ಉಪ್ಪು ಹಾಕ್ತೀನಿ ರೀ, ಅಂದ್ರೆ ಜಲ್ದಿ ಕುದ್ಬಿಡ್ತು ಉಪ್ಪಿಗೆ. ಈಗ ಹಣ್ಣು ಕುದೀತು ನೋಡ್ರಿ ಇದು. ಇಟ್ಟು ಈ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಬೆಲ್ಲ ಇವಿಷ್ಟು ಹಾಕ್ತೀನಿ ನೋಡ್ರಿ. ಹಾಕಿ ಕಲಿಸ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಹೆಚ್ಚು ಹಾಕ್ಕೊಂಡ್ರು ಬರ್ತರಿ. ಈ ರುಬ್ಬ ಹಾಕ್ತೀವಲ್ಲ ರೀ, ಭಾಳ ರುಚಿ ಆಗುತ್ತೆ ನೋಡಿರಿ. ಮೆಣ್ಸಿನ್ಕಾಯಿ ಖಾರ ಇದ್ರೆ ಕಮ್ಮಿ ಹಾಕ್ಕೋರಿ, ಖಾರ ಇಲ್ಲಿದ್ರೆ ಹೆಚ್ಚಿಗೆ ಹಾಕ್ಕೋರಿ. ಈಗ ಹಿಂಗತ್ತೆ ಮೆತ್ತಗಾಗ್ಬೇಕು ನೋಡ್ರಿ. ಈಗ ಹಿಂಗೆ ಮೆತ್ತಗಾತಂದ್ರೆ ಭಾಳ ರುಚಿ ಆಗತ್ತೆ ರೀ ನಾವು ಉಪ್ಪಿಟ್ಟು. ಈಗ ನೀರು ಹಾಕ್ತೀನಿ ಸರಿ. ಈಗ ರೀ ಒಂದು ಜಂಬು ರವೆ ಅದಾವಲ್ಲ ರೀ, ಪಾವು ಕಿಲೋ ಅದಾವೆ ರೀ ಒಂದು ಜಂಬು ಅಂದ್ರೆ 2 ಜಂಬು ನೀರು ಹಾಕ್ತೀನಿ ನೋಡಿರಿ. ಈ ಚರ್ಗಿಲಿ ಹಾಕಿದ್ರೆ ಇದು 2 ಜಂಬು ಆಗುತ್ತೆ ರೀ. ಇದು ನೀರು ಹೋದ್ಯಾಡ್ರಿ, ಸಳ್ಳ ಮಳ ಹೋದ್ಯಾಡಿಂದ ರವೆ ಹಾಕ್ತಿರ್ತೀನಿ. ಈಗ ರೀ ಹೋದ್ಯಾಡಕ್ಕೆ ಕುಂತತ್ರಿ. ಒಂದೇ ಸ್ಪೂನ ಲಿಂಬೆಹಣ್ಣು ಹಿಂಡ್ತೀನಿ ನೋಡಿರಿ, ಜಾಸ್ತಿ ಹಿಂಡಬಾರ್ದು ರೀ. ನೀವು ಹುಳಿ ಹಣ್ಣು ಉಣ್ಣಂಗಿದ್ರೆ ಹೆಚ್ಚಿಗೆ ಹಿಂಡ್ರಿ. ಈಗ ಒಂದೇ ಸ್ಪೂನ್ ಐತೆ ನೋಡಿರಿ. ಈಗ ಹಿಂಗೆ ಹಾಕಿ ಹಿಂಗೆ ಕಲಸ್ಬೇಕು ಲಾಸ್ಟ್. ಈಗ ರವೆ ಹಾಕ್ತಿರ್ತೀನಿ ನೋಡಿರಿ.
ಬಿಡ್ಲಾರ್ದಂಗೆ ಕಲಸ್ಬೇಕು ನೋಡ್ರಿ. ಈಗ ಒಂದು ಸ್ವಲ್ಪ ಮ್ಯಾಗ ಎಣ್ಣೆ ಹಾಕಿ ತಿರುತ್ತೀವಲ್ರಿ, 1-2 ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡ್ರಿ ಮ್ಯಾಗ. ಅಂದ್ರೆ ರುಚಿ ಹೆಚ್ಚಾಗತ್ತೆ ರೀ. ಮ್ಯಾಲೆ ಒಂದು ತಟ್ಟಿಗೆ ಎಣ್ಣೆ ಹಾಕಿ ಕಲಿಸ್ತಾ ಈಗ ಮಸ್ತ್ ಆತು ನೋಡ್ರಿ, ಉಪ್ಪಿಟ್ಟು ತಯಾರಾತು ನೋಡ್ರಿ. ಇದಕ್ಕೆ ಒಂದು ತಾಟು ಮುಚ್ಚಿಟ್ಬಿಡೋದು, ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. 1-2 ನಿಮಿಷ ಬಿಟ್ಟು ಉಂಡು ಬಿಡೋದು. ಈಗ ಈಗ ಹಾಕ್ಕೊತೀನಿ ನೋಡ್ರಿ, ತಯಾರಾತು ನೋಡ್ರಿ ಉಪ್ಪಿಟ್ಟು, ಉಳ್ಳಾಗಡ್ಡಿ ತಪ್ಪಲು ಉಪ್ಪಿಟ್ಟು ಮಸ್ತಾಗೈತೆ ನೋಡ್ರಿ. ಈಗ ಕರ್ಬೇನು ಹಾಕ್ರಿ, ಕರ್ಬೇ ಹಾಕಿನ್ರಿ ನಾನು, ನಿಮಗೆ ಹೇಳೋದು ಮರ್ತೆ. ಇಲ್ಲೈತೆ ನೋಡ್ರಿ ಕರ್ಬೇ. ಈಗ ಮ್ಯಾಗ ಐತಲ್ರಿ ಬೆಣ್ಣೆ ಹಾಕು ಉಣ್ಬೇಕ್ರಿ ಇದ್ರೊಳಗೆ. ಈಗ ಈಗ ಬೆಣ್ಣೆ ಈಗ ಇದ್ರೊಳಗೆ ಈಗ ಇದ್ರ ಮ್ಯಾಗ ಒಂದಿಷ್ಟು ಬೆಣ್ಣೆ ಹಾಕೊ ಉಣ್ರಿ. ಈಗ ಮಸ್ತ್ ಆಗತ್ತೆ ನೋಡ್ರಿ ಉಪ್ಪಿಟ್ಟು, ಚಲೋ ಬೆಣ್ಣೆ ನೋಡ್ರಿ. ಈಗ ಹಿಂಗೆ ಉಂಡು ಬಿಡ್ರಿ, ಭಾಳ ರುಚಿ ಆಗತ್ತೆ ನೋಡ್ರಿ ಉಪ್ಪಿಟ್ಟು.